ನಮಸ್ಕಾರ ಸ್ನೇಹಿತರೆ, ನಾವು ಆಲ್ಮೋಸ್ಟ್ ನಮ್ಮ ಸ್ಟೋರಿ ಎಂಡಿಗೆ ಬಂದ್ಬಿಟ್ಟೇವ್ರಿ. ಹಾಗಾಗಿ ನೆಕ್ಸ್ಟ್ ಇನ್ನೊಂದು ಹೊಸ ಕತಿನ ಹಾಕ್ಬೇಕಂತ ಅನ್ಕೊಂಡೇನಿ. ಈ ಕತಿಗೆ ನೀವೆಲ್ಲ ಹೆಂಗೆ ಸಪೋರ್ಟ್ ಮಾಡಿದ್ರಿ ಹಂಗೆ ಆ ಕತಿಗೂ ಸಪೋರ್ಟ್ ಮಾಡ್ತೀರಂತ ಅನ್ಕೊಂಡೇನಿ.
ಇನ್ನೊಂದು ಎರಡು ಮೂರು ಎಪಿಸೋಡ್ ಒಳಗಡೆ ಒಲವಿರದ ಪ್ರೀತಿನ ಮುಗಿಸ್ತಾ ಇದ್ದೀನಿ. ಹಾಗಾಗಿ ನೀವು ನನ್ನ ಹೊಸ ಕತೆ, ಅದು ನನ್ನ ಪ್ರೀತಿಯ ಹುಡುಗಿ ಅಂತ ಹೇಳಿ, ಆ ಕತೆನೂ ಭಾಳ ಅಂದ್ರೆ ಭಾಳ ಚೆನ್ನಾಗೈತಿ, ಇಂಟ್ರೆಸ್ಟಿಂಗ್ ಐತಿ. ಇದು ರೇಡಿಯೋ ಜಾಕಿಯಿಂದ ಶುರುವಾದಂಥ ಕತೆ ಎಲ್ಲಿ ಹೋಗಿ ಮುಗಿಯತ್ತಂತ ನೀವೇ ನೋಡಬೇಕು. ಇದು ಒಂದು ರೀತಿ ನವಿರಾದ ಪ್ರೇಮ ಕಥೆ.
ಹೌದು ಸ್ನೇಹಿತರೆ, ಈ ಕತಿನೂ ಭಾಳ ಚೆನ್ನಾಗೈತಿ, ಹಾಗಾಗಿ ಅದಕ್ಕೂ ನೀವು ಸಪೋರ್ಟ್ ಮಾಡ್ತೀರಲ್ಲ. ಆ ಕತೆ ಹೆಸರು ನನ್ನ ಪ್ರೀತಿಯ ಹುಡುಗಿ. ಇವತ್ತು ಸಂಜೆ ಅನ್ನೋಷ್ಟ್ರೊಳಗಡೆ ಅದನ್ನು ನಾನು ಅಪ್ಲೋಡ್ ಮಾಡ್ತೀನಿ, ನೋಡ್ತಿರಲ್ಲ. ಇದಕ್ಕೆ ಈ ಕತಿಗೆ ಸಿಕ್ಕಂತ ಸಪೋರ್ಟ್ ಆ ಕತಿಗೂ ಕೊಡ್ತೀರಂತ ಭಾವಿಸ್ತೀನಿ. ಆಯ್ತು, ಮತ್ತೆ ಯಾಕೆ ತಡ, ಈ ಕತಿನ ಶುರು ಮಾಡೋಣ ಬರ್ರಿ.
ಮಧು, ಪಾಪು ಎಲ್ಲಿ?
ರೀ, ಅವಳು ಮಲ್ಕೊಂಡಾಳ.
ಹೌದಾ? ನಾಳೆ ಇಲ್ಲ ನಾಡ್ದ ನಾವು ಹೋಗಿ ರಮ್ಯಾನ್ ಕರ್ಕೊಂಡ್ ಬಂದ್ಬಿಡೋಣ.
ಹೌದು ರೀ, ಅವಳಿಗೆ ವಾಸಿ ಆಗೈತಂತ.
ಹಾಂ, ಇನ್ನೇನವರೆಲ್ಲ ಬ್ಲಡ್ ರಿಪೋರ್ಟು ಅದು ಇದು ಅಂತಂದು ಹೇಳಿ ಚೆಕಿಂಗ್ ಎಲ್ಲ ಮಾಡ್ಸಕತ್ತಾರ. ರಿಪೋರ್ಟ್ ಬಂತು ಅಂತಂದ್ರೆ ಅವರು ಕಳಿಸ್ತಾರ. ಇನ್ಮೇಲೆ ಏನೂ ಪ್ರಾಬ್ಲಮ್ ಇರಲ್ಲ.
ಒಂದು ರೀತಿಯಿಂದ ಅಲ್ಲಕಿನ ಅಡ್ಮಿಟ್ ಮಾಡಿದ್ ಭಾಳ ಒಳ್ಳೇದಾಯ್ತಲ್ಲ ರೀ. ಮತ್ತೆ ಸುರೇಶ್ ಏನಂತಾನ?
ಏನೂ ಇಲ್ಲಪ್ಪ, ಸುರೇಶ್ಗೂ ಭಾಳ ಖುಷಿ ಆಗೈತಿ. ಇನ್ಫ್ಯಾಕ್ಟ್ ಅವನು ಅಲ್ಲೇ ಏನೇನು ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕಿತ್ತಲ್ಲ ಮಾಡಿಸ್ಕೊಂಡಾನ. ಈಗ ಭಾಳ ಅಂದ್ರೆ ಭಾಳ ಆರಾಮೈತಿ ಅನ್ನಕತ್ತ ನೋಡು. ನನಗೆ ನಿನಗೆ ಇಬ್ರಿಗೂ ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ತಗೋರಿ ಅಂತ ಫೋರ್ಸ್ ಮಾಡಕತ್ತಾನ.
ಅದು ಹೆಂಗಾಗ್ತೈತ್ರಿ, ಪಾಪು ಇನ್ನೂ ಸಣ್ಣವಳಿದ್ದಾಳಲ್ಲ.
ಅದಕ್ಕೆ ಇನ್ನೂ ಒಂದು ವರ್ಷ ಏನೂ ಇಲ್ಲ ಅಂತ ಅಂದೆ. ಅವನು ಹೇಳಕತ್ತಿದ್ದ ಈ ರೀತಿ ನನಗೆ ಭಾಳ ಹೆಲ್ಪ್ ಆಗ್ತೈತಿ ಅಂತಂದು ಹೇಳಿ.
ಹಂಗಂದ್ರೆ ನೀವ್ಯಾಕೆ ಒಂದು ವಾರ ಹೋಗಿ ಇದ್ದು ಬರಬಾರ್ದು? ನಿಮ್ಮ ಮೈಂಡು ರಿಲ್ಯಾಕ್ಸ್ ಆಗ್ತೈತಿ. ನೀವು ಈ ಕೆಲಸದ ಒತ್ತಡದ ಒಳಗಡೆ ಭಾಳ ಸ್ಟ್ರೈನ್ ಮಾಡ್ಕೊಂಡ್ಬಿಟ್ಟಿರಿ, ನಿಮಗೂ ಒಂದು ಸ್ವಲ್ಪ ಮೈಂಡ್ ರಿಫ್ರೆಶ್ ಆದಂಗೆ ಆಗ್ತೈತಲ್ಲ.
ಹೌದು ಮಧು, ನಾನು ಅದನ್ನ ಯೋಚನೆ ಮಾಡಾತೀನಿ. ಅವ್ರು ವಾಪಸ್ ಬರಲಿ, ಒಂದು ನಾಲ್ಕು ದಿವಸದ ಮಟ್ಟಿಗಾದರೂ ಹೋಗಿ ಸ್ವಲ್ಪ ರೆಸ್ಟ್ ತೊಗೊಂಬರ್ತೀನಿ, ಅಂದ್ರೆ ಆರಾಮ್ ಅನ್ನಿಸ್ಬೋದು. ಅಲ್ಲಿವರೆಗೂ ಈ ಕೇಸಸ್ ಎಲ್ಲ ಅದಾವಲ್ಲ, ಯಾರ್ಯಾರಿಗೆ ಏನೇನು ಮಾಡಬೇಕು, ಹೆಂಗೆ ಹ್ಯಾಂಡ್ ಓವರ್ ಮಾಡಬೇಕು ಎಲ್ಲ ನೋಡಬೇಕು.
ಅಲ್ಲ ರೀ, ನಿಮ್ಗೆ ಈಗ ನೆಕ್ಸ್ಟ್ ಹಾಲಿಡೇಸ್ ಬರ್ತೈತಲ್ಲ, ಒಂದು ಟೆನ್ ಡೇಸ್ ಹಾಲಿಡೇ ಐತೆ ಅನಿಸ್ತೈತಿ, ಅವಾಗ ಪ್ಲಾನ್ ಮಾಡ್ಬೋದಲ್ಲ.
ಓ ಹೌದಲ್ಲ, ಹಂಗೆ ಮಾಡ್ತೇನಿರು. ಆದ್ರೆ ಅದು ಇನ್ನೂ ಒಂದು ತಿಂಗಳಲ್ಲ ಮಧು.
ಅಯ್ಯೋ, ದಿವ್ಸ ಏನು ಬಿಡ್ರಿ, ಹಂಗೂ ಹಿಂಗೂ ಹೋಗೇ ಬಿಡ್ತಾವ. ಮತ್ತೆ ಯಾಕೆ ಸುಮ್ಮನೆ ನೀವು ಇಲ್ಲದೆ ಇರೋ ರಿಸ್ಕ್ ತಗೋ ತಗೋತೀರಿ?
ಹೌದಲ್ಲ ಮಧು, ಈಗ ಹೆಂಗೋ ಮಾಡ್ಕೊಂತ ಈಗ ಒಂದು ವಾರ ಕಳೆದ್ಬಿಡ್ತೈತಿ. ಆಮೇಲೆ ಇನ್ನೊಂದು ಟ್ವೆಂಟಿ ಡೇಸು ಹಾಗೆ ಮಾಡ್ತೇನಿರು. ಅಷ್ಟೊಳಗಡೆ ಏನಾರ ಆತು ಅಂತ ಅಂದ್ರೆ ಹೋಗಿ ಟ್ರೀಟ್ಮೆಂಟ್ ತೊಗೊಂಡು ಬಂದ್ಬಿಡ್ತೀನಿ. ಸರಿ ಮಧು, ಯಾರೋ ಕ್ಲೈಂಟ್ ಬಂದಾರಲ್ಲೇ, ಒಂದು ಸ್ವಲ್ಪ ಮೀಟಾಗಿ ಬರ್ತೀನಿ. ಬೇಗ ಟಿಫನ್ ರೆಡಿ ಮಾಡು, ತಿಂದ್ಬಿಟ್ಟು ನಾನು ನನ್ನ ಕೆಲ್ಸಕ್ಕೆ ಹೋಗ್ತೀನಿ.
ಆಯ್ತು ರೀ.
ಛೇ, ನನ್ನ ಮಗಳು ಎಲ್ಲೈತು ಏನೋ, ಹೆಂಗದಾಳೋ ಏನೋ. ನಾನು ತಪ್ಪು ಮಾಡಿಬಿಟ್ಟೆ. ಆಕಿ ನನಗೆ ಮೋಸ ಮಾಡಿದ್ಲು ಅಂತ ಅನ್ಕೊಳ್ಳೋದಕ್ಕಿಂತ ನನ್ನ ಹೆಂಡತಿ ಹಂಗಿದ್ದಿದ್ದಕ್ಕೆ ನನಗೆ ಹೇಳ್ದ ಕೇಳ್ದ ಹೋದ್ಲು. ನಾನು ನನ್ನ ಹೆಂಡತಿ ಮಾತಿಗೆ ಬೆಲೆ ಕೊಟ್ಟನ ಹೊರತು ನನ್ನ ಮಗಳ ಮಾತನ್ನ ಕೇಳಲೇ ಇಲ್ಲ. ಒಂದು ಸ್ವಲ್ಪ ನಾನು ಧೈರ್ಯ ಮಾಡಿ ನನ್ನ ಮಗಳನ್ನ ಕಾಂಟ್ಯಾಕ್ಟ್ ಒಳಗೆ ಇಟ್ಕೋಬೇಕಿತ್ತು. ಅಂದಿದ್ರೆ ಇವತ್ತು ಎಲ್ಲ ದಳ ಏನು ಮಾಡಕತ್ತಾಳ ಎಲ್ಲ ಗೊತ್ತಾಗ್ತಿತ್ತು. ಪಾಪ ಆಕಿನ ಕಷ್ಟದ ಸಮಯದಾಗ ನಾನು ಸಹಾಯ ಮಾಡಲೇ ಇಲ್ಲ. ನಾನು ಕ್ಷಮೆಗೆ ಅರ್ಹನ ಅಲ್ಲ. ಅಪ್ಪ ಕಾರ್ತಿಕ, ಬಾರಪ್ಪ, ಏನಾತ? ಏನಿಲ್ಲಪ್ಪ, ಯಾಕಿಷ್ಟು ಬೇಜಾರು ಮಾಡ್ಕೊಂಡಿರಿ? ಏನಂತ ಏನು ಯೋಚನೆ ಮಾಡತ್ತೀರಿ? ಅಮ್ಮ ಏನಾರ ಹೇಳಿದ್ಲೇನಾ? ಇಲ್ಲನೋ, ಇಷ್ಟು ದಿವಸ ಮನಸ್ನಾಗ ಇದ್ದಿದ್ದು ನೋವು ನಿನ್ನೆ ನಿನ್ನ ಮೂಲಕ ಹೊರಗೆ ಬಂತು. ಇವತ್ತ ನನ್ನ ಮಗಳ ಬಗ್ಗೆ ಯೋಚನೆ ಭಾಳ ಆಗಕತ್ತೈತಪ್ಪ. ಎಲ್ಲದಾಳೋ ಏನೋ, ಏನು ಮಾಡಕತ್ತಾಳೋ ಏನೋ, ಚಂದಗದಾಳೋ ಇಲ್ಲೋ. ಛೇ, ಅವಾಗ ನಿಮ್ಮ ಅಮ್ಮನ ಮಾತು ಕೇಳ್ಕೊಂಡು ನಾನು ಸುಮ್ಮನೆ ಇಲ್ಲಿಗೆ ಬಂದ್ಬಿಟ್ಟೆ. ನನಗೂ ಆಕಿನ ಮೇಲೆ ಸಿಟ್ಟು ಇದ್ದಿದ್ದು ನಿಜ. ಆದ್ರೆ ಆಮೇಲೆ ನಾನು ಆಕಿ ಎಲ್ಲದಾಳ ಏನು ಅಂತ ಹುಡ್ಕೋ ಪ್ರಯತ್ನ ಮಾಡ್ಬೋದಿತ್ತು. ಏನು ಮಾಡಲೇ ಇಲ್ಲ. ತಂದೆ ಅನ್ನೋ ಜಾತಿಗೆ ಅವಮಾನ ಆಗ್ಬಿಟ್ಟ ಕಣೋ ನಾನು. ಅಪ್ಪ, ನೀವು ಹಿಂಗೆಲ್ಲ ಯೋಚನೆ ಮಾಡಬೇಡ್ರಿ. ನಿಮ್ಮ ಮನಸ್ಸೊಳಗಡೆನೂ ಒಂದು ಕಡೆ ಭಯ ಅನ್ನೋದಿತ್ತಲ್ಲ, ಅಂದ್ರೆ ನಾನು ಇದ್ದೆ, ನನ್ನನ್ನು ನೋಡ್ಕೋಬೇಕು ಅಂತ ಹೇಳಿ. ಈಗ ಆಗಿದ್ದಾಗ ಹೋಗ್ಬಿಟ್ಟೈತಿ. ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂತ ಕುತ್ಕೊಂಡ್ರ ಮುಂದಾಗೋದು ನೋಡೋದು ಯಾರು ಹೇಳ್ರಿ ನೋಡೋಣ. ಅದು ನಿಜ.
ಆದ್ರ ನನ್ನ ಮಗಳು ಚಲೋ ಇದ್ರ ಚಲೋ, ಒಂದ್ ವೇಳೆ ಆಕಿನ ಜೀವನ ಏನಾರ ಹಾಳಾಗಿ ಆಕಿನ ಜೀವಕ್ಕೇನಾರ ಅಪಾಯ ಆಗಿದ್ರ
ಛೆ ಬಿಡ್ತು ಅನ್ರಿ ಮಾವ, ಹಂಗೇನಾಗಿರೋದಿಲ್ಲ.
ಏನು ಮಾಡಿದ್ರೆ ಏನು ಬಂತವ? ಇವತ್ತ ನನ್ನ ಮಗಳನ್ನ ನಾನು ಕಳ್ಕೊಂಡ್ಬಿಟ್ಟೆನ ಅಂಥೇಳಿ ಮನ್ಸಿಗೆ ಭಾಳ ಬೇಜಾರಾಗಕತ್ತೈತ್ವಾ. ಅಪ್ಪ, ನೀವೇನೂ ತಲೆ ಕೆಡ್ಸ್ಕೊಬೇಡ್ರಿ. ಹ್ಮ್ ನನಗೆ ಭವ್ಯಾಗ ನೀವು ಒಂದು ಸಹಾಯ ಮಾಡಿದ್ರ ಅಕ್ಕನ ಹುಡ್ಕೋ ಪ್ರಯತ್ನಕ್ಕೆ ನೀವು ದಾರಿ ಮಾಡ್ಕೊಟ್ಟಂಗೆ ಆಗ್ತೈತಿ.
ಮಾಡ್ತೀರಲ್ಲ ಮಾವ?
ಅದೇನು ಹೇಳ್ರಪ್ಪ, ನಾನು ಮಾಡಕ್ ತಯಾರದೇನಿ. ಹಿಂಗಾರ ನನ್ನ ಮಗಳನ್ನ ಹುಡುಕಿದ್ರೆ ಸಿಗ್ತಾಳೆನ ನೋಡೋಣ. ಇಷ್ಟು ದಿವಸ ಆಗಿದ್ದ ತಪ್ಪಿಗೆ ಇವತ್ತರ ಪ್ರಾಯಶ್ಚಿತ ಮಾಡ್ಕೊಂತೀನಿ. ಅಪ್ಪ, ನೀವು ಏನು ಮಾಡ್ಬೇಕಂತ ಅಂದ್ರೆ ಅಕ್ಕ ಹೆಂಗಿದ್ಲು ಅಂತಂದು ಹೇಳಿ ಒಂದು ಇಮ್ಯಾಜಿನರಿ ನಮ್ಗೆ ಒಂದು ಚಿತ್ರ ಹೇಳ್ಕೊಂತ ಹೋದ್ರೆ ನಾವು ಅದ್ರ ತಕ್ಕಂಗೆ ಬಿಡಿಸ್ಕೊಂತ ಹೋಗ್ತೇವೆ. ಅಂದ್ರೆ ಅಕ್ಕಿನ ಕಣ್ಣು ಮೂಗು ಎಲ್ಲ ಹೆಂಗಿತ್ತು ಅಂತ ಹೇಳ್ಬೇಕಾ?
ಹಾ ಮಾವ, ನಾವು ಅವ್ರದ್ದು ಸ್ಕೆಚ್ ಮಾಡ್ತೇವೆ. ಅಂದ್ರೆ ಒಂದು ಹಂತಕ್ಕೆ ಹುಡುಕುವಾಕ ಉಪಯೋಗ ಆಗ್ತೈತೇನೋ ಅಂತ ನೋಡೋಣ. ಇದ ನಮಗ ಫೈನಲ್ ಅಂತ ಅಲ್ಲ, ಆದ್ರೆ ಒಂದು ದಾರಿ ಆಗ್ಬೋದೇನೋ ಅಂತ ಒಂದು ಸಣ್ಣ ಆಸೆ.
ಸರಿನಪ್ಪ, ನಿಮ್ಮ ಆಸೆಗೆ ನಾನೇನು ಬೇಜಾರು ಮಾಡಕ್ಕೆ ಇಷ್ಟಪಡೋದಿಲ್ಲ. ಆದ್ರೆ ಒಂದ್ ವೇಳೆ ಆ ಚಿತ್ರ ಕರೆಕ್ಟ್ ಆಗಿದ್ರು ಆಕಿನ್ನ ಎಲ್ಲಂತ ಹುಡುಕ್ತೀರಿ? ಅದು ಅಪ್ಪ, ಹ್ಮ್, ನೋಡೋಣ. ಅವರು ಅಂದ್ರೆ ಮುಂಚೆ ನೀವು ಇದ್ದಿದ್ದು ಊರಿಗೆ ಹೋಗಿ ಸುತ್ತಮುತ್ತ ಕೇಳೋಣ. ಅದು ಉಪಯೋಗ ಇಲ್ಪ. ಯಾಕಪ್ಪ? ನಾನು ಅವಾಗ ಬಂದ ತಕ್ಷಣ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಫ್ರೆಂಡ್ಸ್ ಎಲ್ಲ ಇದ್ರಲ್ಲ, ಅವ್ರ ಹತ್ರ ಎಲ್ಲ ವಿಚಾರಿಸಿದೆ. ಅಂದ್ರೆ ಎಲ್ಲೋ ಒಂದ್ ಕಡೆಗೆ ಮನಸ್ನಾಗ ಇತ್ತು ನನ್ನ ಮಗಳು ಅಲ್ಲದಾಳೇನೋ ಅಂತಂತ ಹೇಳಿ ಹುಡುಕ್ಸಿದೆ. ಆದ್ರ ಅಲ್ಲೆಲ್ಲೋ ಆಕಿನ ಪತ್ತೆ ನನಗೆ ಗೊತ್ತಾಗ್ಲಿಲ್ಲ. ಆಮೇಲೆ ನಾನು ತಲೆ ಕೆಡಿಸ್ಕೊಳ್ಳೇ ಇಲ್ಲ. ನನಗನ್ಸಿದ ಮಟ್ಟಿಗೆ ಒಂದ್ ವೇಳೆ ನಾನು ಅದನ್ನ ತಪ್ಪಾಗಿ ತಿಳ್ಕೊಂಡೇನೋ ಅನಿಸ್ತೈತಿ. ಏನ್ ತಪ್ಪು ತಿಳ್ಕೊಂಡ್ರಿ ಅಪ್ಪ? ಅದು ನಾ ಹುಡುಕ್ಸ್ದಾಗ ಆಕಿ ಸಿಗ್ಲಿಲ್ಲಲ್ಲ, ನಾನು ಅನ್ಕೊಂಡೆ ಆಕಿಗ ನಮ್ಮಿಂದ ದೂರ ಆಗ್ಬೇಕು ಅಂತ ಇತ್ತೇನೋ, ಹಂಗಾಗಿ ದೂರ ಹೋದ್ಲೇನೋ ಅಂತ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಈಗ ಅನ್ಸಾತೈತಿ ಆಕಿ ಎಲ್ಲಿ ಹೋದ್ಲೋ ಏನೋ, ಆಕಿ ಗಂಡ ಆಕಿನ ಚಂದ ನೋಡ್ಕೊಂತಿದ್ನೋ ಇಲ್ಲೋ, ಈಗ ಅನ್ಸಾತೈತಿ ನಾನು ತಪ್ಪು ಮಾಡ್ಬಿಟ್ನೇನೋ ಅಂಥೇಳಿ. ಒಂದು ಬಾಡಿಗಾಕಿ ಮನೆ ಬಿಟ್ಟು ಹೋದ್ಮೇಲೆ ಒಂದು ಸ್ವಲ್ಪ ವಿಚಾರಿಸ್ಕೋಬೇಕಿತ್ತಪ್ಪ. ಇಲ್ಲಿಗೆ ಬಂದ ತಕ್ಷಣ ನಾನು ಅಲ್ಲಿ ಹೋಗಿ ಹುಡುಕಿದ್ರೆ ಚಲೋ ಇತ್ತೇನ.
ಮಾವ, ಈಗ ಆಗ ಹೋಗಿದ್ದು ಆಗ ಹೋಗೈತಿ, ಅದ್ರ ಬಗ್ಗೆನ ಮಾತಾಡ್ಕೊಂತ ಇದ್ರೆ ನಮ್ಗೆ ಮುಂದಿನ ಸುಳುವು ಅಥವಾ ದಾರಿ ಯಾವುದು ಸಿಗೋದೇ ಇಲ್ಲ. ಈಗ ಹಿಂದಿಂದೆಲ್ಲ ಮರ್ತ ಮುಂದಿನ ದಾರಿ ಹುಡ್ಕಕ್ ಪ್ರಯತ್ನ ಪಡ್ಬೇಕು ಹೊರತು ಆಗ ಹೋಗಿದ್ರ ಬಗ್ಗೆ ನೆನೆಸ್ಕೊಂತ ಕುತ್ಕೊಂಡು ಮನ್ಸಿಗೆ ಬೇಜಾರು ಮಾಡ್ಕೊಂತ ಕುತ್ಕೊಂಡ್ರೆ ಯಾವ ದಾರಿನೂ ಸಿಗೋದಿಲ್ಲ.
ಹೌದಪ್ಪ, ಭವ್ಯ ಹೇಳಾತಿದ್ದು ನಿಜ. ನೀವು ಪಶ್ಚಾತ್ತಾಪ ಪಡಾಕತ್ತೀರಿ, ಆಗೋಯ್ತು. ಅಲ್ಲಪ್ಪ, ನಾಳೆ ನನ್ನ ಮಗಳು ಸಿಕ್ಕರು ಆಕಿಗೆ ನಾನು ಹೆಂಗ್ ಮುಖ ತೋರಿಸ್ಲಿ?
ನೀವು ಈ ರೀತಿ ಯೋಚನೆ ಮಾಡ್ತಿರ್ತೀರಿ, ಆದ್ರೆ ಅವರು ಅಲ್ಲೇ ತಾವು ಮಾಡಿದ ತಪ್ಪಿಗ ನಿಮ್ಗೆ ಹೆಂಗ್ ಮುಖ ತೋರಿಸ್ಬೇಕು ಅಂತಂತ ಹೇಳಿ ದೂರ ಇದ್ದಿದ್ರೆ ಏನ್ ಮಾಡ್ತೀರಿ?
ಹೌದಪ್ಪ, ಭವ್ಯ ಹೇಳಾತಿದ್ದು ನಿಜ. ಒಂದ್ ವೇಳೆ ಆಕಿಗ ಗಿಲ್ಟ್ ಫೀಲ್ ಆಗಿ ನಿಮ್ಮ ಹತ್ರ ಬರ್ದೇನೂ ಇರ್ಬೋದಲ್ಲ, ಹಂಗಾಗಿ ಈಗ ನಿಮ್ ಗಿಲ್ಟ್ ಫೀಲ್ ಆಗಿ ನೀವು ಇಲ್ಲಿ ಕುಂತೀರಿ, ಆಕಿಗ ಅಲ್ಲಿ ಗಿಲ್ಟ್ ಫೀಲ್ ಆಗಿ ಆಕಿ ಅಲ್ಲಿ ಕುಂತಿರ್ತಾಳ. ಇಬ್ರನ್ನು ಜೋಡ್ಸೋರು ಯಾರು? ಅದಕ್ಕೆ ನೀವು ಹೆಲ್ಪ್ ಮಾಡಿದ್ರೆ ಅವಳನ್ನ ಹುಡ್ಕೋ ಪ್ರಯತ್ನ ನಾವು ಮಾಡ್ತೇವಪ್ಪ. ನಮಗೆ ಹುಡ್ಕೋ ಪ್ರಯತ್ನಕ್ಕೆ ಸಣ್ಣ ದಾರಿ ನೀವು ಹುಡ್ಕೊಡ್ಬೇಕು. ಸರಿನಪ್ಪ, ನೀವು ಹೆಂಗೆ ಹೇಳ್ತೀರಿ ಹಂಗೆ. ಒಟ್ಟು ನನ್ನ ಮಗಳು ನನಗೆ ಸಿಕ್ಲು ಅಂತ ಅಂದ್ರೆ ನಾ ಸಾಯೋದೊಳಗೆ ನನ್ನ ಮಗಳ ಮುಖ ನೋಡ್ಬೇಕು ಅನ್ನೋದ ಒಂದು ನಮ್ಗೆ ಆಸೆ ಅಷ್ಟೇ. ಅಪ್ಪ, ನೀವು ಹಿಂಗೆಲ್ಲ ಮಾತಾಡ್ಬೇಡ್ರಿ, ಅಕ್ಕ ಸಿಗ್ತಾಳ, ಅಕ್ಕಿನ ಜೊತೆಗೆ ನಾವೆಲ್ಲ ಚಂದಾಗಿ ಬದುಕ್ತೇವಿ.
ಏನು ನೀವೆಲ್ಲ ಸೇರ್ಕೊಂಡು ಏನ್ ಮಾಡಾತೀರಿ?
ಇನ್ನೇನು, ನಮ್ಮ ಅಕ್ಕನ ಹುಡ್ಕೋ ಪ್ರಯತ್ನ ಮಾಡಾತೇವಿ.
ನಾನು ಆವಾಗ ಹೇಳಿಲ್ಲ ಆಕಿನ ಹೆಸರು ಎತ್ಕೂಡ್ದು ಅಂತ ಹೇಳಿ. ಆಕಿನ ಹೆಸರು ಎತ್ತಬಾರ್ದು ಅಂತ ಅಂದ್ಮೇಲೆ ಆಕಿನ ಹುಡ್ಕೋ ಪ್ರಯತ್ನ ಯಾಕೆ ಮಾಡಾಕತ್ತೀರಿ ನೀವು? ಅತ್ಯ, ನಿನಗ ಮಗಳನ್ನೋ ಮಮಕಾರ ಇರದೇ ಇರ್ಬೋದು, ಆದ್ರ ನಮಗ ಅವ್ರು ಬೇಕು. ಅವರು ಈ ಮನಿ ಮಗಳು. ಅವರು ಈ ಮನಿ ಒಳಗಡೆ ಇದ್ರನ ಒಂದ್ ರೀತಿ ಶೋಭೆ. ನೀವು ಏನೇನ ಅಂತೀರಿ ಅಂತ ಹೇಳಿ ಅವ್ರನ್ನ ಹುಡುಕದೆ ಇರಕ್ ಆಗೋದಿಲ್ಲ. ಈ ವಿಷಯದಾಗ ನೀವು ತಲೆ ಹಾಕದೇ ಇದ್ರ ವಾಸಿ. ಓ,
ನನ್ನ ಮುಂದೆ ಎದುರು ನಿಂತು ಮಾತಾಡೋಂಗಾಗ್ಬಿಟ್ಟೆ ನೀನು.
ಇಲ್ಲಿ ನೋಡಿ ಅತ್ತೆ, ನೀವೇನು ಹೇಳಿದ್ರು ನಾನು ಕೇಳ್ತೀನಿ. ಹಂಗಂತಂತ ಹೇಳಿ ಇಲ್ಲದೇ ಇರೋ ಮ್ಯಾಟ್ರಿಗೆಲ್ಲ ನೀವು ತಲೆ ಹಾಕಕ್ಕೆ ಹೋದ್ರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ಇಷ್ಟು ದಿವಸ ನಾನು ನಿಮಗೆ ಬೆಲೆ ಕೊಟ್ಟೆ, ಆದ್ರೆ ನೀವು ನಿಮ್ಮ ಮಗಳಿಗೆ ಬೆಲೆ ಕೊಟ್ಟಿಲ್ಲ ಅಂತ ಅಂದಮೇಲೆ ನಿಮಗೆ ನಾನು ಯಾಕೆ ಬೆಲೆ ಕೊಡಬೇಕು?
ಓ ನೋಡ್ದೇನೋ ಕಾರ್ತಿಕ್, ನಿನ್ ಹೆಂಡತಿ ಇಷ್ಟೆಲ್ಲ ನಾಲ್ಗೆ ಉದ್ದ ಹರಿಬಿಟ್ಟು ಮಾತಾಡಕತ್ರು ನಿನಗೇನು ಅನ್ಸಕತ್ತಿಲ್ಲ ಅಲ್ಲ?
ಇಲ್ಲಿ ನೋಡಮ್ಮ, ನನ್ನ ಹೆಂಡತಿದು ತಪ್ಪಿದ್ದು ಏನಾರ ಮಾತಾಡಿದ್ಲು ಅಂದಿದ್ರ ನಾನ ನಾಲ್ಕು ಬಿಗದಕ್ಕಿನ್ನ ಮೂಲ ಕುಂದ್ರಿಸ್ತಿದ್ದೆ. ಆದ್ರೆ ಇವತ್ತ ನಿಂದು ತಪ್ಪೈತಿ, ನಿನ್ನ ಮಗಳನ್ನ ನೀನು ದೂರ ಮಾಡ್ಕೊಂಡಿದಿ. ಅದನ್ನ ಹುಡ್ಕಾಕತ್ತಿದ್ದು ನಮಗ ನೀನು ದಾರಿನೂ ತೋರ್ಸಾಕ ತಯಾರಿಲ್ಲ, ಹುಡ್ಕಾಕತ್ತಿದ್ದಕ್ಕೆ ಅದಕ್ಕ ಹೆಲ್ಪು ಮಾಡಕ್ ರೆಡಿ ಇಲ್ಲ. ಅದು ಬಿಟ್ಟು ಈ ರೀತಿ ಕಾಲ್ ಎಳ್ಯಾಕತ್ರ ನಿನ್ನೇನ್ ಮಾಡ್ಬೇಕು? ಇಲ್ಲಿ ನೋಡು ಸಾವಿತ್ರಿ, ನೀನಂತರೂ ನನ್ನ ಮಗಳನ್ನ ಮನೆಯಿಂದ ಹೊರಗೆ ಹಾಕ್ಬಿಟ್ಟಿ. ಇವ್ರರ ಹುಡ್ಕಾಕ ಪ್ರಯತ್ನ ಪಡಾಕತ್ತಾರ, ಅದಕ್ಕೂ ನೀ ಕಲ್ ಹಾಕ್ಬಿಡ್ವೆ.
ಓ ಇದಕ್ಕೆಲ್ಲ ನಿಮ್ದು ಕುಮ್ಮಕ್ಕೈತನ? ಅವಾಗೆಲ್ಲ ಗುಮ್ಮನ್ ಗುಸ್ಕನಂಗ ಸುಮ್ನಿದ್ದ ಇವತ್ತ ಅವ್ರಿಗೆ ಹುಡ್ಕಕ್ ಪ್ರೇರೇಪಣೆ ಮಾಡಕತ್ತವ್ರ ನೀವೇನ?
ಇಲ್ಲಿ ನೋಡು ಸಾವಿತ್ರಿ, ನಾನು ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನೆ ಬಿತ್ಕೊಂಡಿದ್ದಿ ಸಮ. ಹ್ಮ್ ಈ ವಿಷಯದಾಗ ನೀ ತಲೆ ಹಾಕೋಂಗಿಲ್ಲ, ನಿನಗೂ ಇದಕ್ಕೂ ಸಂಬಂಧನ ಇಲ್ಲ. ಆದ್ರ ನಿನ್ನ ಮಗಗ ನಿನ್ನ ಮಗಳನ್ನ ಹುಡ್ಕಾಕ ಸಹಾಯ ಮಾಡು, ಇಲ್ಲಾಂದ್ರೆ ಯಾವ್ದಾರ ಒಂದ್ ಮೂಲಕ ಹೋಗಿ ಸುಮ್ಮನೆ ಕುಂದುರು.
ಓ ಇವತ್ತು ಅಕ್ಕಿನ ಸಲುವಾಗಿ ಎಲ್ಲಾರು ನನ್ನನ್ನ ಎದುರು ಹಾಕೊಂಡಿರಿ. ಆ ನಿಮ್ಗ ಕಣ್ಣೆದ್ರಿಗಿರೋ ನನ್ಕಿಂತ ಕಣ್ಣೆದ್ರಿಗೆ ಇಲ್ದೇ ಇರೋ ಅಕ್ಕಿನ ಹೆಚ್ಚಾಗ್ಬಿಟ್ಲಲ್ಲ, ಅದು ನಮ್ಗೆಲ್ಲ ಮೋಸ ಮಾಡಿ ಹೋದಕ್ಕಿ ಬಗ್ಗೆ.
ಅಮ್ಮ, ನೀನ್ ಸರಿಯಾಗಿದ್ದಿದ್ರ ಆಕಿ ಯಾಕೆ ಮೋಸ ಮಾಡ್ತಿದ್ಲು? ಹಾ, ನೀನ್ ಆಕಿನ ಪ್ರೀತಿನ ಒಪ್ಕೊಂಡಿದ್ದಿ ಅಂದಿದ್ರ ಇವತ್ತಕಿ ನಮ್ಮ ಜೊತೆಗೆ ಎಲ್ಲರ ಜೊತೆನೂ ಚೆನ್ನಾಗಿರ್ತಿದ್ಲು. ಆಕಿನ ಜೀವನ ಚೆನ್ನಾಗೈತೋ ಇಲ್ಲೋ ಯಾರಿಗ್ ಗೊತ್ತು?
ಅದ ಕಣೋ ನಾನು ಹೇಳಿದ್ದು, ಅವಳ ಜೀವನ ಚೆನ್ನಾಗಿರ್ಬೇಕಾಗಿತ್ತು ಅಂದಿದ್ರ ನಮ್ ಜೊತೆಗೆ ಇರ್ಬೇಕಿತ್ತಕಿ, ನಾವು ನೋಡಿದ ಹುಡುಗನ ಮದುವೆ ಮಾಡ್ಕೋಬೇಕಿತ್ತು. ಅದನ್ನ ಬಿಟ್ಬಿಟ್ಟು ತನ್ನ ದಾರಿ ತಾನು ನೋಡ್ಕೊಂಡಲ್ಲ, ಏನ್ ಹೇಳ್ತಿದ್ಯ ಅದಕ್ಕ? ಇಂಥವ್ರಿಗೆಲ್ಲ ಹಿಂಗ ಆಗ್ಬೇಕು. ಅವಳು ನೋಡ್ತಿರು ನರಳಿ ನರಳಿ ಸಾಯ್ತಿರ್ತಾಳ, ಆಕಿನ ಜೀವನ ಏನ್ ಚೆನ್ನಾಗಿರೋದಿಲ್ಲ.
ಬಾಯಿ ಮುಚ್ಚು ಸವಿತಾ. ನನ್ನ ಮಗಳ ವಿಷಯದಾಗ ಇನ್ನು ಒಂದು ಮಾತು ನಿನ್ನ ಬಾಯಿಯಿಂದ ಉಲ್ಟಾಸಿದ ಬಂತು, ನಿನ್ನ ಹಲ್ಲು ನಿನ್ನ ಬಾಯಾಗಿರೋದಿಲ್ಲ, ಉದುರು ಹೋಗೋಂಗ್ ಹೊಡಿತೇನೆ.
ಇವತ್ತ ಆಕಿನ ಸಲುವಾಗಿ ನೀವೆಲ್ಲ ನನ್ ಮೇಲೆ ಎದುರು ಬಿದ್ದಿರಿ. ನನಗ ಇಷ್ಟು ದಿವಸ ನನ್ನ ಎದುರುಗಡೆ ನಿಂತು ಮಾತಾಡದೇ ಇರೋರು ಇವತ್ತ ನನಗ ನೀವು ಹೊಡ್ಯಾಕ್ ನಿಂತ್ರಿ. ಇಲ್ಲ, ಇದಕ್ಕೆಲ್ಲ ನೀವು ಬೆಲೆ ಕಟ್ಲೇಬೇಕು. ನಿಮ್ಮನ್ನ ಯಾರನ್ನೂ ನಾನು ಸುಮ್ಮನೆ ಬಿಡೋದಿಲ್ಲ. ಅಷ್ಟಲ್ಲ, ಆಕಿ ಸಿಗೋದಿಲ್ಲ ನಿಮ್ಗ, ಇದೇ ನನ್ನ ಶಾಪ.
ನೀನ್ ಹಿಂಗ ನನ್ನ ಕಣ್ಣೆದ್ರಿಗೆ ನಿಂತ್ರ ನಿನ್ನ ಸಾಯಿ ಹೊಡೆದ ಬಿಡೋದಿಲ್ಲ, ಇಲ್ಲಿಂದ ಹೋಗು.
ಹೋಗ್ತೇನ್ರಿ ಹೋಗ್ತೇನಿ, ಆದ್ರ ನಿಮಗ ಆಕಿ ಎಲ್ಲೆಲ್ಲೂ ಸಿಗೋದಿಲ್ಲ, ಆಕಿ ಸಿಗ್ಲಾರ್ದಂಗ ಆಗ್ಲಿ.
ಇಲ್ಲಿ ನೋಡಪ್ಪ ಕಾರ್ತಿಕ್, ಭವ್ಯ, ನೀವು ಆಕಿನ್ನ ಹುಡ್ಕಾಕತ್ತೀರಿ. ಈಕಿ ಏನ್ ಕಡ್ಡಿ ಅಳ್ಳಾಡಿಸ್ತಾಳೋ ನನಗೆ ಗೊತ್ತಿಲ್ಲ, ಈಗ ಸದ್ಯಕ್ಕೆ ಹೋಗ್ಯಾಲ. ಈಕಿ ಮಾಡಿದ್ದು ನೋಡಿದ್ರ ಮತ್ತೇನೋ ಕಡ್ಡಿ ಅಳ್ಳಾಡಿಸ್ತಾಳ. ಹ್ಮ್ ಆದಷ್ಟು ಬೇಗ ನಾವು ಆಕಿನ್ನ ಹುಡ್ಕೋ ಪ್ರಯತ್ನ ಮಾಡೋಣ. ನಿಮ್ಮಿಬ್ರಿಗೂ ನಾನು ಸಹಾಯ ಮಾಡ್ತೇನೆ. ಸರಿಯಪ್ಪ, ನೀವು ಆಕಿನ ಬಗ್ಗೆ ಹೇಳ್ಕೊಂತ ಹೋಗ್ರಿ, ನಾವು ಡ್ರಾಯಿಂಗ್ ಮಾಡ್ಕೊಂತ ಹೋಗ್ತೀವಿ. ನೋಡೋಣ, ಹ್ಮ್ ನಾವು ಬಿಡಿಸಿದ್ದು ಕರೆಕ್ಟ್ ಆಗೈತಿ ಅಂತ ಅಂದ್ರೆ ಒಂದ್ ವೇಳೆ ನಮ್ಗೆ ಈಗ ಆಕಿನ ಮುಖ ಹೆಂಗೈತಿ ಅಂತಂದು ಹೇಳಿ ಐಡೆಂಟಿಫೈ ಮಾಡಕ್ಕೆ ಒಂದ್ ಸ್ವಲ್ಪ ಸಹಾಯ ಆಗ್ಬೋದು. ಸರಿನಪ್ಪ, ಬರ್ರಿ.
ಇದು ನನ್ನ ಸೊಸಿ ಎಲ್ಲಿ ಹೋಗೈತೇನೆ ಬಿಡಾಡಿ, ಒಂದು ಮುಂಜಾನಿಂದ ಕಾಣುವಲ್ಲ ಗೆಳ. ಏನಾರ ಮಾಡಿಡ್ತಾಳನ್ನ ತಿನ್ನಾಕಂತ ಅಂದ್ರೆ ಏನೇನು ಮಾಡಿಟ್ಟಿಲ್ಲ. ಎಲ್ಲಿ ಹೋಗೈತೋ ಏನೋ. ಆ ಹುಡುಗನು ಬೇರೆ ಇಲ್ಲೇ ಬಿಟ್ಟು ಹೋಗಾಳ. ಹ್ಮ್ ಆ ಹುಡುಗಿನೂ ಏನು ಮಾಡಂಗಿಲ್ಲ, ಆ ಹುಡುಗಿ ಕೈಗೂ ಏನು ಮಾಡ್ಸೋಂಗ ಇಲ್ಲ. ಯಪ್ಪ, ಏನಾರ ಮಾಡಿಸ್ಬಿಟ್ಟೆ ಅಂತ ಇಟ್ಕೋ, ಮತ್ತೆ ಆ ಹುಡುಗ ಬಂದ ಬಿಡ್ತಾನ. ಮೊದ್ಲ ನೂರ ಎಂಟು ಹುಡುಗರ್ನ ಇಲ್ಲೇ ಸುತ್ತಮುತ್ತ ಬಿಟ್ಟು ಬಿಟ್ಟಾನ. ಏನಾರ ಹೆಚ್ಚು ಕಡಿಮೆ ಆದ್ರೆ ಮತ್ತೆ ನನ್ನ ಕುತ್ತಿಗೆ ಬಂದಿದ್ದಿತ್ತು. ಈ ನನ್ನ ಮಗ ಅನ್ಸ್ಕೊಂಡ್ ಪ್ರಾಣಿ ಎಲ್ಲಿ ಹೋಗೈತೋ ಏನೋ, ಮೂರ್ ಹೊತ್ತು ಕುಡ್ದು ಕುಡ್ದು ಬಿದ್ದಿರ್ತಾನ. ಹೆಂಡತಿ ಎಲ್ಲಿ ಹೋಗಾಳ, ಏನ್ ಮಾಡ್ತಾಳ, ಒಂದೀಟು ಖಬರ್ ಅನ್ನೋದೇ ಇಲ್ಲ.
ಅಮ್ಮ, ಏ ಅಮ್ಮ, ಎಲ್ಲದಾಳ ನಿನ್ ಸೊಸಿ?
ಏನಪ್ಪ? ನಾನು ಅಕ್ಕಿನ ಹುಡ್ಕಾಕತ್ತೇನ. ಯಾಕ ನಿನಗೆ ಗೊತ್ತಿಲ್ಲ ನಿನ್ನ ಹೆಂಡತಿ ಎಲ್ಲದಾಳ ಅಂತಂದು ಹೇಳಿ?
ಏನ್ ಮಾಡೋದಮ್ಮ, ಆಕಿ ಒಂದಿಟು ನನ್ನ ಜೊತೆ ಚಲೋನ ಇಲ್ಲ. ನಾನು ಎಷ್ಟಂತಂತ ಹೇಳಕಿನ ಹತ್ರ ಮಾತಾಡ್ಕೊಂತ ಹಿಂದಿಂದ ಹೋಗ್ಲಿ?
ಏನ್ ಹೇಳಕತ್ತಿಲ್ಲ ಬಸ್ಸು ನೀನು?
ಹ್ಞೂ ಅಮ್ಮ, ಎಷ್ಟು ವರ್ಷ ಆತ್ ಗೊತ್ತೇನ, ಆಕಿ ನನ್ನ ಜೊತೆ ಚಲೋನೇ ಇಲ್ಲ.
ಅಲ್ಲ, ಇವತ್ತು ಹೇಳಕತ್ತಿಲ್ಲ ನೀ ಬಂದ?
ಹ್ಮ್ ಅವಾಗ ಹೇಳಿದಿದ್ರೆ ಏನ್ ಮಾಡ್ತಿದ್ದಿ? ನಿಮ್ಮ ಅಣ್ಣನ ಮಗಳು ನಿಮ್ಮ ಅಣ್ಣನ ಮಗಳು ಅಂತಂದ್ ಹೇಳಿ ತಲೆ ಮೇಲೆ ಮೆರೆಸ್ಕೊಂಡು ಕುತ್ಕೊಂಡು ಇವತ್ತು ನೋಡು ಏನಾಗೈತೆ ಅಂತಂದ್ ಹೇಳಿ.
ಯಾವಾಗಿಂದ ಕಾಣಕತ್ತಿಲ್ಲ ಆಕಿ?
ಹ್ಮ್, ರಾತ್ರಿ ನೋಡ್ದೆ ಆಕಿನ, ಮುಂಜಾನೆ ಎದ್ದಾಗಿಂದ ಕಾಣಕತ್ತಿಲ್ಲ. ಯಾವಾಗ ಎಲ್ಲಿ ಹೋಗಾಳ ಯಾರಿಗೆ ಗೊತ್ತು. ಸಾಲದ ಹುಡುಗನ್ನ ಇಲ್ಲೇ ಬಿಟ್ಟು ಹೋಗಾಳ.
ಇಲ್ಲೇ ಎಲ್ಲಾರ ಹೋಗಿರ್ಬೇಕು ತಡಿ, ನಮ್ಮ ಅಣ್ಣಗೆ ಫೋನ್ ಮಾಡಿ ಮಾತಾಡ್ತೇನೆ.
ಉಪಯೋಗ ಇಲ್ಲ, ಆಕಿ ಎಲ್ಲಿ ಹೋಗ್ಯಾಳ ಯಾರಿಗೆ ಗೊತ್ತು. ನಮ್ಮ ಮಾವಗೂ ಫೋನ್ ಹಚ್ಚಿ ಮಾತಾಡಾತು, ಅಲ್ಲಿ ಬಂದಿಲ್ಲಂತ.
ಅಯ್ಯಯ್ಯ, ಏನ್ ಮಾಡದ್ಲಾ?
ಬಡ್ಕೊಂಡೆ, ಇವತ್ತ ನನ್ನ ಜೀವನ ಹಾಳಾಗಿರೋದು ನಿನ್ನಿಂದಾನ.
ಹ್ಮ್ ಬಂದಿ ಬಾ. ಹ್ಮ್ ಅವಾಗೆಲ್ಲ ಚಲೋ ಐತಿ ಚಲೋ ಐತಿ ಅಂತ ಹೇಳಿ ನನ್ನ ತಾಳಕ್ ತಕ್ಕಂಗ್ ನೀನು ಕುಣದಿ, ಇವತ್ತು ಬಂದು ನನ್ನ ತಲೆ ಮೇಲೆ ಎಲ್ಲ ತಪ್ಪು ಹಾಕ್ತೇನ? ದ್ಯಾಮಕ, ಏ ದ್ಯಾಮಕ, ಯಾರವ ಅದ? ದ್ಯಾಮಕ, ನಾನು ಆ, ಪ್ರೇಮವ್ವ. ಅಯ್ಯ ಪ್ರೇಮಿ, ನಂದ ನನಗಾಗೈತಿ. ನೀ ಈಗ ನಿನ್ ಜೊತೆ ಮಾತಾಡ್ಕೊಂತ ಹಟ್ಟಿ ಹೇಳ್ಕೊಂತ ಕುಂತ್ರಕ್ ನನ್ನ ಹತ್ರ ಆಗಂಗಿಲ್ಲ, ಸಂಜೆಗೆ ಸಿಗ್ತೇನೆ ಹೋಗ. ಅಲ್ಲ ದ್ಯಾಮಕ, ಒಂದ್ ಸ್ವಲ್ಪ ಅರ್ಜೆಂಟಾಗಿ ಮಾತಾಡೋದಿತ್ತ ನಿನ್ ಹಂತಲ್ಲೇ. ಈಗ ನನಗ ನಿನ್ನ ಹತ್ರ ಮಾತಾಡೋ ಅಷ್ಟು ಟೈಮ್ ಇಲ್ವಾ? ನಂದ ಹಾಸು ಉಚ್ಕೊಳ್ಳೋ ಅಷ್ಟೈತಿ, ನಾನು ಆಮೇಲೆ ಸಿಗ್ತೇನೆ ಅಂತ ಹೇಳೇನಿಲ್ಲ ನಿನಗ. ಹೋಗಿ ಇಲ್ಲಿಂದ. ಇಲ್ಲ, ನಾನು ನಿನ್ ಜೋಡಿ ಮಾತಾಡಬೇಕಾ ಈಗ. ಈಗ ಅದು ಯಾರ ಬಗ್ಗೆ ಅನ್ಕೊಂಡಿದ್ದಿ? ನಿನ್ ಸೊಸಿ, ನಿನ್ ಸೊಸಿ ಅದಾಳಲ್ಲಕಿ. ನನ್ ಸೊಸಿ ಏನ್ಲಾ ಇದು? ಈಕಿ ನೋಡಿದ್ರ ನಿನ್ ಹೆಂಡತಿ ಬಗ್ಗೆ ಮಾತಾಡಕ್ ಬಂದಾಳ.
ಅಮ್ಮ, ಏನಂತಂತ ಹೇಳಿ ಕೇಳು.
ಹ್ಮ್, ತಡಿ, ಏ, ಬಾರ ಒಳಗ.
ಅಮ್ಮ, ನಾನು ಇಲ್ಲಿರೋದು ಹೇಳ್ಬೇಡ.
ಹ್ಮ್, ಸರಿ ಹೋಗಲ್ಲ, ಹಿತ್ಲಾಗ ಬಚ್ಚಿಟ್ಕೋ. ಏನ ಪ್ರೇಮವ, ಏನು ನನ್ನ ಸೊಸಿ ಬಗ್ಗೆ ಏನ್ ಗೊತ್ತಾತ್ ನಿನಗ? ಅಲ್ಲ, ನಿನ್ ಮಗ ಎಲ್ಲದನ? ಅವನ ಮುಂಜಾನೆ ಕೆಲ್ಸಕ್ಕೆ ಹೋದ. ಏನಾತ ಹೇಳ. ಅಲ್ಲ, ನಿನ್ ಸೊಸಿನ ಒಂದಿಟ್ಟು ಹದ್ದು ಬಸ್ನಾಗ ಇಟ್ಕೊಳಕರ ಬರ್ತತಿಲ್ಲ? ಏನಾತ ಈಗ? ಇದ್ದಿದ್ದಂಗೆ ಹೇಳ, ಎದಕ್ಕೆ ಹಿಂಗ್ ತಲಿ ತಿನ್ನಾಕತ್ತಿದ್ದಿ ನನಗ? ಅದು ನಾನ್ ಹಿಂಗ್ ಹೇಳ್ತೇನೆ ಅಂತ ಹೇಳಿ ತಪ್ಪು ತಿಳ್ಕೊಬೇಡ. ನೀನ್ ನಂಬ್ತೀಯ ಬಿಡ್ತೀಯ ನನಗೆ ಗೊತ್ತಿಲ್ವಾ? ಯಾಕಂದ್ರೆ ಎಷ್ಟಂದ್ರು ನಿಮ್ಮ ಅಣ್ಣನ ಮಗಳಕಿ. ನೀನು ಬಾಳ ಪೀಟಿಕೆ ಹಾಕಕ್ ಹೋಗ್ಬೇಡ. ಏನು ಎತ್ತ ಅಂತಂದೇಳಿ ಡೈರೆಕ್ಟ್ ವಿಷಯಕ್ಕೆ ಬಾ, ಹಿಂಗ ಸುತ್ತಿ ಬಳಸಿ ಮಾತಾಡಕ್ ಹೋಗ್ಬೇಡ. ಅಥವಾ ಸ್ವಲ್ಪ ನಿನ್ ಗುಂಡಿಗೆನ ಗಟ್ಟಿ ಮಾಡ್ಕೊ. ಏನ ನನ್ನ ಸೊಸಿಗೆ ಏನಾಗೈತಿ? ಏನಾರ ಮಾಡ್ಕೊಂಡಾಳ ನಮ್ಮತ್ತ? ಅಯ್ಯ, ಅದು ಒಳ್ಳೆ ಮಾಡ್ಕೊಂಡಿದ್ದಿತ್ತನ, ಯಾರಿಗಾರ ಮಾಡಕೇಕಿ. ಅಕಿ ಅದಾಳಲ್ಲ ಆ ಬಾಜು, ಅವ್ನು ಯಾರವ ರಮೇಶ, ರಮೇಶನ್ ಜೊತೆ ನಿನ್ ಸೊಸಿ ಓಡೋಗ್ಯಾಳಂತ. ಏನ್ ಏನ್ ಹೇಳಕತ್ತೀಯ ಪ್ರೇಮವ್ವ? ನನ್ನ ಸೊಸಿ ಇ- ಇ- ಅ- ಅವ ರಮೇಶ ಅವನ್ ಜೋಡಿ ಓಡ್ ಹೋಗಿದ್ಲ? ಅಯ್ಯೋ, ಏನ್ ಬಂದೈತ ಅದಕ್ಕ? ಹೌದಾ ದ್ಯಾಮಕ್ಕ, ನಿಜ ಅದು ಹಿಂಗಂತೇಳಿ ಊರ್ ಮಂದೆಲ್ಲ ಮಾತಾಡಕತ್ತೈತ. ಅಯ್ಯ, ನನ್ನ ತಲೆ ಮೇಲೆ ಕಲ್ ಚಪ್ಪಡಿ ಎಳ್ದು ಹೋಗ್ಬಿಟ್ಲಲ್ಲ, ನನ್ನ ಮಗನ ಜೀವನನ ಹಾಳು ಮಾಡ್ಬಿಟ್ಲು. ಅಯ್ಯೋ ಅಯ್ಯೋ, ನಾ ಏನ್ ಮಾಡ್ಲಿ ಅವ್ವ? ಇರೋ ಒಬ್ಬನ ಮಗಗ ಒಳ್ಳೆ ಸುಸಿ ತಂದು ಮದಿ ಮಾಡಿದ್ದೆ, ಒಂದೇಕೆಂತ್ರು ಹಡಿಬಿಟ್ಟಿ ಹೋದ್ಲು ಈಕಿ ಹಿಂಗ. ಅಯ್ಯ, ಊರಿನ ಜನ ಏನ್ ಮಾತಾಡ್ಕೊಳತ್ತದ ಗೊತ್ತೇನ? ನೀವು ಮಾಡಿದ ಕರ್ಮಕ್ಕ ಈಕಿ ನಿಮ್ಗ ಸರಿಯಾಗಿ ತಿರ್ಗಿಸು ಹೋದ್ಲು ಅಂತ ಹೇಳಿ. ನೀವು ಸರಿ ಇದ್ದಿದ್ರ ಇವತ್ತೆಲ್ಲಾನು ಸರಿ ಇರ್ತಿತ್ತ ಅಂತ ಹೇಳಿ. ಅವ್ರು ಯಾರ ಆ ನಮ್ಮ ಮನೆ ಬಗ್ಗೆ ಮಾತಾಡಕ? ನಮ್ಮ ಮನೆ ವಿಷಯ ನಮಗ್ ಗೊತ್ತೈತಿ, ಹೇಳಿದಾತಿಲ್ಲ, ಹೋಗಿಲ್ಲಿಂದ ಜಾಗ ಖಾಲಿ ಮಾಡ. ಹ್ಮ್ ಇಲ್ಲಿವರೆಗೂ ಬಂದು ನಿನಗ ಹೇಳಿದ್ದಕ್ಕ ಇಷ್ಟ ಆಗಬೇಕಾ ನನಗ? ಆ ಏನ ಪಾಪ ಹೋಗ್ಲಿ, ನನ್ನ ಜೊತೆ ಚಲೋ ಅದಿದಿ ಅಂತಂದ್ ಹೇಳಿ ವಿಷಯ ಮುಡ್ಸಾಕ ಇಲ್ಲಿ ತನಕ ಬಂದ್ರ ನನ್ನನ್ನ ಯಾ ನಮ್ನಿ ನೋಡ್ಕೊಂತೀಯ? ಏನ ಪಾಪ ಮನ್ಯಾಗ ತ್ರಾಸ ಆಗೈತಿ, ಸ್ವಲ್ಪ ಕಷ್ಟಕ್ಕೆ ಸಹಾಯ ಮಾಡೋದ ಅಂತ ಹೇಳಿ ಬಂದ್ರ ನನಗ ಎಲ್ಲ ಈ ನಮ್ನಿ ಮಾತಾಡ್ತೀಯ? ಮೂರ್ ಮಂದಿ ಮಾತಾಡತ್ತಿದ್ದ ಕರೆಕ್ಟ್ ಐತ್ ತಗೋ. ನಿಮ್ಮಿಂತ ಬುದ್ಧಿಗ ನಿನ್ ಸಸಿ ಹಿಂಗ್ ಮಾಡಿ ಹೋಗ್ಯಾಳ, ಕರೆಕ್ಟ್ ಮಾಡ್ಯಾಳ ತಗೋ.
ಏ ಬಾರ ಇನ್ನೊಮ್ಮೆ ನಮ್ಮ ಮನೆ ಕಡೆ ತಲೆ ಹಣಿಕೆ ಹಾಕ್ನಿ ಮಾಡ್ತೇನೆ, ನಿನ್ ಕಾಲ್ ಮುರಿದು ಕೈ ಕೊಡ್ತೇನೆ.
ಅಮ್ಮ ಏನಮ್ಮ ಇದು?
ಹ್ಮ್ ಏನಂತಂದೇಳಿ ನೀನ್ ತಿಳ್ಕೊ. ನಾನು ಕೇಳಿದ್ರೆ ನಾ ಏನ್ ಮಾಡ್ಲಿ? ಯಾಕ ಇಷ್ಟು ದಿವಸ ಹೆಂಗಿದ್ಲು ಏನ್ ಎತ್ತ ಅಂತ ಹೇಳಿ ನಿನಗೆ ಗೊತ್ತಿಲ್ಲನ? ಆಕಿನ ಹಾವ ಭಾವ ನೋಡ್ಕೊಂಡು ಮಾತಾಡಕರ ಬರ್ತೈತಿಲ್ಲ? ಇಷ್ಟು ದಿವಸ ನನ್ನ ಮುಂದೆ ಯಾಕೆ ಮುಚ್ಚಿಟ್ಟಿ?
ಯಮ್ಮ ನಾನೇನು ಮುಚ್ಚಿಟ್ಟೀನಿ? ನನಗೇನು ಗೊತ್ತಿತ್ತು ಹಿಂಗೆ ಮಾಡ್ತಾಳಂತಂತ ಹೇಳಿ. ನಾನೇನ ನನ್ನ ಜೊತೆಗೆ ಚಲೋ ಇಲ್ಲ ಅಂತ ಅಂದ್ರೆ ಬೇರೆ ಜೊತೆಗೆ ಬೆನ್ ಹತ್ತೋಕಾಳ ಅಂತ ಅನ್ಕೊಂಡ್ಬೇಕನ?
ಈಗ ಏನ್ ಮಾಡದ್ಲಾ?
ಇನ್ನೇನು ಮಾಡೋದು? ಪೊಲೀಸ್ ಕಂಪ್ಲೇಂಟ್ ಕೊಡೋದು.
ಸುಮ್ನಿರ, ಪೊಲೀಸ್ ಕಂಪ್ಲೇಂಟು ಅದು ಇದು ಅಂತಂದೇಳಿ ಹೋದ್ರ ನೋಡ ಆಮೇಲೆ ನಮ್ಮ ಜನ್ಮ ಎಲ್ಲ ಜಾಲಾಡ್ಬಿಡ್ತಾರ.
ಮತ್ತೆ ಏನು ಮಾಡೋದು ಬೇ ಮುಂದೆ?
ಏನಿಲ್ಲ ತಡಿ, ನಮ್ಮ ಅಣ್ಣಗ ಫೋನ್ ಹಚ್ಚಿ ಇದ್ದದ್ದೆಲ್ಲ ಹೇಳಿದ್ರಾತು, ನೋಡೋಣ ಅವನ ಏನ್ ಮಾಡ್ತಾನೆ ಎತ್ತ ಅಂತಂತ ಹೇಳಿ.
ಒಂದು ಕೆಲಸ ಮಾಡೋಣ ನಡಿ, ಮಾವನ ಮನೆಗೆ ಹೋಗಲ್ಲೇ ಜಾಂಡ ಹೊಡೋಣಂತ. ಏನು ಮಾಡ್ತಾನೆ ನೋಡೋಣ. ಮಗಳನ್ನ ಬೇಕಂದ್ರೆ ಹೊಳ್ಳಿ ಕಳಿಸ್ಲಿ, ಅಲ್ಲ ಹೊಳ್ಳಿ ಕರೆಸ್ಲಿ, ಎಲ್ಲದಾಳೆ ಏನು ಎತ್ತ ಅಂತಂತ ಹೇಳಿ ತಿಳ್ಕೊಳ್ಳಿ. ನಾಳೆ ಮತ್ತೆ ಒಂದು ಹೋಗಿ ಇನ್ನೊಂದಾಗಿದ್ದಿತ್ತ ನಮ್ಮ ತಲೆ ಮೇಲೆ ಬರ್ತೈತೆ ಅಲ್ಲ, ಇದನ್ನು ನಮ್ಮ ತಲೆ ಮೇಲೆ ಕಟ್ಕೊಳ್ಳೋದು ಬೇಡ.
ನಡಿ, ನಂಗೂ ಹಂಗ ಅನ್ಸಾತೈತಿ, ಹಂಗ ಮಾಡೋ ನಡಿ. ಮಧು, ರಮ್ಯ ಯಾವಾಗ ಬರ್ತಾಳ? ಅಮ್ಮ ಇನ್ನೊಂದ್ ಎರಡು ದಿವಸ, ನಾಳೆ ಎಲ್ಲ ನಾಡ್ದ ಕರ್ಕೊಂಬರ್ತಾರಂತ ಇವ್ರು ಹೋಗಿ. ಹೌದೇನವ, ಅವ್ರು ಯಾರು ಇರ್ಲಾರ್ದಕ್ಕ ಮನ್ಯಾಗ ಇರಾಕ ಬೇಜಾರು ಅನ್ಸಾಕತ್ತೈತಿ ನೋಡುವ. ಪುಟ್ಟಿನೂ ಎದಿಲ್ಲನ? ಇಲ್ಲ ಅಮ್ಮ ಎದಿಲ್ಲ, ಮಲ್ಕೊಂಡಾಳ. ಹೌದಾ? ಹ್ಞೂ ಆಯ್ತು ತಗೋ, ನಾನು ನಾಷ್ಟಕ್ಕೆ ಏನಾರ ಇದ್ರೆ ತಯಾರಿ ಮಾಡ್ತಿರ್ತೀನಿ, ನೀನು ಬಡ ಬಡ ರಂಗೋಲಿ ಹಾಕಿ ಬಂದ್ಬಿಡು. ಸರಿ ಅಮ್ಮ. ಹ್ಞೂ ಬೇಗ ಬೇಗ ರಂಗೋಲಿ ಹಾಕಿ ಇವ್ರಿಗೆ ಕೋಟಿಗೆ ಹೋಗಿ ಲೇಟ್ ಆಕೈತನ, ಬೇಗ ಬೇಗ ನಾಷ್ಟ ಮಾಡಿದ್ರಾತ. ಇವತ್ತ ಲಕ್ಷ್ಮಿ ಅಕ್ಕ ಬರ್ತೇನಂತ ಅಂತಾಳ, ಎಷ್ಟೊತ್ತಿಗೆ ಬರ್ತಾಳೇನ? ಅಕ್ಕ, ಅಯ್ಯ ಲಕ್ಷ್ಮಿ ಬಂದೆನಾ? ಬಾ. ಹಾಂ ಅಕ್ಕ ಬಂದೆ. ಅದು ಭಾಳ ದಿವಸ ಹೋದೆ ಅಂತಂತ ಹೇಳಿ ಬೇಜಾರಾಗ್ಬೇಡ ಅಕ್ಕ, ಅದು ಮೊನ್ನೆನ ಬರ್ಬೇಕಿತ್ತು, ಆದ್ರೆ ಒಂದು ಸ್ವಲ್ಪ ಬೇರೆ ಬೇರೆ ಕೆಲಸ ಇದ್ದು ಹಾಗಾಗಿ ಭಾಳ ಬರೋದು ಲೇಟ್ ಆತು. ಇರ್ಲಿ ತಗೋ ಲಕ್ಷ್ಮಿ, ಏನಾಗಂಗಿಲ್ಲ, ನೀನೇನು ಹಗಲೆಲ್ಲ ರಜೆ ತಗೊಳಂಗಿಲ್ಲ, ಒಂದ್ಸಲ ಮತ್ತೆ ಹೋದ್ರೆ ಏನು ಮಾಡೋಕ್ಕಾಗಂಗಿಲ್ಲ, ಪದೇ ಪದೇ ಊರಿಗೆ ಹೋಗಿ ಬರೋಕ್ಕೂ ಆಗಂಗಿಲ್ಲ. ಅಂದಂಗ ಎಲ್ಲರೂ ಹೆಂಗದಾರ ಮನ್ಯಾಗ? ಹಾಂ ಅಕ್ಕ ಎಲ್ಲರೂ ಚಲೋ ಅದಾರ. ಯಾಕ ಮನ್ಯಾನವ್ರ ಸುದ್ದಿ ತೆಗೆದು ಕೂಡಲೇ ಯಾಕೆ ಬೇಜಾರಾದಿ? ಏನಾತ? ಏನಿಲ್ಲಕ್ಕ, ನಿಮಗೆ ಗೊತ್ತಿರೋ ಹಂಗ ನನಗೆ ಮನ್ಯಾಗಿನವರು ನನ್ನವರು ಅಂತ ಯಾರೂ ಇಲ್ಲ, ಅಷ್ಟ ನಮ್ಮ ಚಿಕ್ಕಪ್ಪನ ಮನೆಗೆ ಹೋಗಿ ಬಂದೆ. ಅಲ್ಲ ಲಕ್ಷ್ಮಿ, ಹಿಂಗೆ ಕೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ನಾನು ನಿನ್ನನ್ನು ಎರಡು ವರ್ಷದಿಂದನೂ ನೋಡಾಕತ್ತೇನಿ, ನೀನು ಯಾವತ್ತೂ ನಿನ್ನ ಖುಷಿನೂ ವ್ಯಕ್ತಪಡಿಸಿಲ್ಲ, ದುಃಖನೂ ವ್ಯಕ್ತಪಡಿಸಿಲ್ಲ. ನಿಜ ಹೇಳ್ಬೇಕಂತ ಅಂದ್ರೆ ನಿನ್ನ ಜೀವನದಾಗ ಏನಾಗೈತಿ ಅನ್ನೋದು ನಮಗೆ ಗೊತ್ತಿಲ್ಲ. ನೀನು ಖುಷಿಯಿಂದ ಅದಿಯೋ ಅಥವಾ ದುಃಖದೊಳಗೆ ಅದಿಯೋ ಒಂದನ್ನು ಗೊತ್ತಾಗತ್ತಿಲ್ಲ. ಅದನ್ನು ತಿಳಿಯೋ ಪ್ರಯತ್ನ ಮಾಡಿದ್ರು ನೀನು ಯಾರ ಮುಂದೆ ಹೇಳಾಕತ್ತಿಲ್ಲ. ನಿನ್ನ ಜೀವನದ ಬಗ್ಗೆ ಒಂದು ಸ್ವಲ್ಪ ಹೇಳಿದ್ರೆ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ಬೋದೇನೋ ಅಂತ. ಇಲ್ಲ ಅಕ್ಕ, ನೀವೇನು ಮಾಡಿದ್ರು ನನ್ನ ಜೀವನ ಸರಿ ಹೋಗಂಗಿಲ್ಲ. ಏನು ಮಾಡೋದು, ಉಸಿರೈತಿ ಬದುಕದೇನಷ್ಟ, ಬದುಕಿರ್ಬೇಕಲ್ಲ, ಅದಕ್ಕೆ ಒಂದು ಸ್ವಲ್ಪ ಕೆಲಸ ಮಾಡ್ಕೊಂಡು ದುಡ್ಕೊಂಡು ತಿನ್ಬೇಕು. ನಿಮ್ಮ ಮನೆಗೆ ಬಂದಿದ್ರೆ ಒಂದು ಸ್ವಲ್ಪ ನನ್ನ ಮನ್ಸಿಗೆ ಸಮಾಧಾನ ಸಿಗ್ತೈತಿ. ಬೇರೆ ಎಲ್ಲರ ಹೋದ್ರು ನನಗೆ ಸಮಾಧಾನನ ಸಿಗಲ್ಲ ಅಕ್ಕ. ಹಂಗಂತಂದು ಹೇಳಿ ನನಗೆ ಆಶ್ರಯ ಕೊಟ್ಟವ್ರ ಜೊತೆಗೆ ಒಂದು ನಾಲ್ಕು ದಿವಸ ಸಮಯ ಕಳೆದು ಬಂದಿಲ್ಲ ಅಂತಂದ್ರೆ ಸರಿ ಅನ್ಸೋದಿಲ್ಲ. ಅವರು ನನಗೇನು ಕೆಟ್ಟದಾಗ ನಡ್ಸ್ಕೊಳ್ಳೋದಿಲ್ಲ. ನಿಜ ಹೇಳ್ಬೇಕಂದ್ರೆ ಇವತ್ತು ನಾನು ಬದುಕಿರೋದಕ್ಕೆ ಕಾರಣನ ಅವರು. ಏನು ಲಕ್ಷ್ಮಿ, ಏನು ಈ ರೀತಿ ಅಡ್ಡಗೋಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡತ್ತಿದಿ? ನಿನ್ನ ಮನಸ್ಸೊಳಗಡೆ ಏನೈತಿ, ಏನು ನೋವು ಏನು ಎತ್ತ ಅಂತಂದೇಳಿ ಒಂದು ಸ್ವಲ್ಪ ಹೇಳ್ಬೋದಲ್ಲ? ನಿನ್ನ ಮನಸ್ನಾಗಿನ ನೋವು ನಮ್ಮ ಮುಂದೆ ಹೇಳ್ಕೊಂಡ್ರೆ ನಿನಗೆ ಮನ್ಸಿಗೆ ಹಗರರ ಆಗ್ಬೋದಲ್ಲ. ಅದು ಅಯ್ಯ ಲಕ್ಷ್ಮಿ ಯಾವಾಗ ಬಂದಿ? ಈಗ ಬಂದ್ಲಮ್ಮ. ಏ ಯಾಕವ ಈ ಹುಡುಗಿ ಏನಾತ ಮನ್ಸಿಗೆ ಯಾಕೆ ಬೇಜಾರು ಮಾಡ್ಕೊಂಡಿದ್ದಿ? ಏನಿಲ್ಲಮ್ಮ, ಅದು ಏನಾತಂದ್ರ ಇಷ್ಟ ಆಯ್ತು ನೋಡ್ರಿ. ಆಕಿನ ಜೀವನದ ಕತೆ ಏನು ಎತ್ತ ಹೇಳು ಅಂತಂದ್ರೆ ಹೇಳಕ್ ತಯಾರಿಲ್ಲ. ಹೌದಾ ಮಧು, ನಾನು ಎಷ್ಟು ದಿವಸದಿಂದ ಕೇಳಾತೀನಿ, ಹೇಳಕ್ ರೆಡಿನೇ ಇಲ್ಲ. ನಿನ್ ಮುಂದೆ ಹೇಳ್ಕೊ ಅಂತಂದ್ರೆ ಅದಕ್ಕೂ ರೆಡಿ ಇಲ್ಲ. ಇವತ್ತಾಗಿದ್ದಾಗ್ಲಿ ಆಕಿನ ಮನಸ್ನಾಗ ಏನೈತಿ, ಆಕಿ ಏನ್ ನೋವು ತಿನ್ನಾತಳ ಪ್ರತಿಯೊಂದು ಕೇಳಬೇಕಾ. ಹಾಮ, ನೀವು ಹೇಳಾತಿದ್ ನಿಜಾನ. ಇಲ್ಲಿ ನೋಡು ಲಕ್ಷ್ಮಿ, ಹ್ಮ್ ನಿನ್ ಜೀವನದಾಗ ಏನಾರ ಘಟನೆ ಆಗಿತ್ತು ಅಂತಂದ್ರ ಹೇಳ್ಕೋಬೇಕು ಅನ್ಸಿದ್ರೆ ಹೇಳ್ಕೊಂಬಿಡು, ಮನಸ್ನಾಗ ಇಟ್ಕೊಂಡು ದುಃಖ ಪಡ್ಬೇಡ. ನಿನ್ ಜೀವನದ ಬಗ್ಗೆ ಗೊತ್ತಾದ್ರ ಪೂರ್ತಿ ಸರಿ ಮಾಡ್ಸಕ್ ಆಗಿಲ್ಲ ಅಂತಂದ್ರು ಅಟ್ಲೀಸ್ಟ್ ನಿನ್ ಮನ್ಸಿಗೆ ನೋವು ಮಾಡದೇ ಇರೋ ತರನಾರ ನಡ್ಕೊಳಕ ಪ್ರಯತ್ನ ಪಡ್ತೇವಿ. ನಮ್ ಕೈಲಾದಷ್ಟು ಅದನ್ನ ಜೋಡ್ಸಕ್ ನೋಡ್ತೇವಿ.
ಏನಾಗೈತೆ ಅಂತ ಹೇಳ್ತೀಯಾ ಲಕ್ಷ್ಮಿ? ಸರಿ ಅಕ್ಕ, ನೀವು ಇಷ್ಟೆಲ್ಲ ಕೇಳ್ಕೊಳಕತ್ತೀರಂತಂದ್ರ ಹ್ಮ್ ಇವತ್ತು ಅದಕ್ಕೆ ಕಾಲ ಕೂಡ ಬಂದೈತಿ ಅನಿಸ್ತೈತಿ, ಹೇಳ್ತೇನಕ್ಕ. ಸರಿ ಬಾ, ಹಂಗಂದ್ರೆ ಒಳಗೆ ಹೋಗೋಣ. ಮೊದಲು ಕೈಕಾಲು ಮುಖ ಎಲ್ಲ ತೊಳ್ಕೊ, ಸ್ವಲ್ಪ ಫ್ರೆಶ್ ಆಗ, ಟಿಫನ್ ಗಿಫನ್ ಮಾಡಿ ಇವ್ರು ಹೋಗ್ಲಿ ಕೋರ್ಟಿಗೆ, ಹೋದ್ಮೇಲೆ ಮಾತಾಡುವಂತಿ. ಹೌದು ಲಕ್ಷ್ಮಿ, ಅವನಿದ್ದಾಗ ಮತ್ತೆ ಎಲ್ಲ ಕೇಳ್ಬಿಟ್ಟ ಅಂತಂದ್ರ ಮೊದ್ಲು ಅವನಿಗ ಸಿಟ್ಟು ಭಾಳ, ಒಂದ್ ಹೋಗಿ ಇನ್ನೊಂದು ಮಾಡ್ತಾನ, ಆಮೇಲೆಲ್ಲ ಹೇಳಕ್ ಬರ್ತೈತಿ. ಆಮ ಸರಿ, ಹ್ಮ್, ಬಾ ಹಂಗಂದ್ರೆ ಒಳಗೆ ಹೋಗೋಣ.